ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ. ಕವಿತೆ ಕನ್ನಡದ ಈ ಕವಿತೆಗಳು ಕನ್ನಡ ಕಾವ್ಯ ಆಸಕ್ತರನ್ನು ಕಾಡಬಹುದಾದ ಕವಿತೆಗಳಾಗಿದ್ದು, ಕನ್ನಡದ ಕವಿತೆಗಳನ್ನು ಕೇಳುವವರಿಗೆ ಕೇಳಿಸಿ. ಕಾಡುತ್ತಿದೆ ಹೊಸ ಹಾಡು ತನು ಮನವ ಶ್ರುತಿಗೊಳಿಸಿ, ನೋಡುವಲ್ಲೆಲ್ಲ ಅದೇ ಛಾಯೆ ಕಿರುನಗೆಯ ಸೂಸಿ, ಬೇಡುವಳಲ ಕೊಳಲೇ ಆಗಿ ಎದೆಯ ಅನುರಣಿಸಿ. ಕಾಡುತ್ತಿದೆ ಹೊಸ ಹಾಡು ತನು ಮನವ ಶ್ರುತಿಗೊಳಿಸಿ, ನೋಡುವಲ್ಲೆಲ್ಲ ಅದೇ ಛಾಯೆ ಕಿರುನಗೆಯ ಸೂಸಿ, ಬೇಡುವಳಲ ಕೊಳಲೇ ಆಗಿ ಎದೆಯಲಿ ಅನುರಣಿಸಿ. ಬಳ್ಳಿಯಲಿ ಮೊಗ್ಗು ಹಿಗ್ಗಿ ಗಮಿಸಿ ಗಂಧವಾ ಚಿಮ್ಮಿಸಿ, ಹಳ್ಳಿ ಊರ ದಾರಿ ಇಕ್ಕೆಲದಲ್ಲಿ ಸೌಂದರ್ಯಗೊಳಿಸಿ. ತಳ್ಳಿ ಹಬ್ಬುತ್ತ ನಲವ ಬಳ್ಳಿ ಮರದರೆಯ ಆಶ್ರಯಿಸಿ, ಬಳ್ಳಿಯಲಿ ಮೊಗ್ಗು ಹಿಗ್ಗಿ ಗಮಿಸಿ ಗಂಧವಾ ಚಿಮ್ಮಿಸಿ, ಹಳ್ಳಿ ಊರ ದಾರಿ ಇಕ್ಕೆಲದಲ್ಲಿ ಸೌಂದರ್ಯಗೊಳಿಸಿ, ತಳ್ಳಿ ಹಬ್ಬುತ್ತ ನಲವ ಬಳ್ಳಿ ಮರದರೆಯ ಆಶ್ರಯಿಸಿ. ಕಾಡುತ್ತಿದೆ ಹೊಸ ಹಾಡು ತನು ಮನವ ಶ್ರುತಿಗೊಳಿಸಿ, ನೋಡುವಲ್ಲೆಲ್ಲ ಅದೇ ಛಾಯೆ ಕಿರುನಗೆಯ ಸೂಸಿ, ಬೇಡುವಳಲ ಕೊಳಲೆ ಆಗಿ ಎದೆಯ ಅನುರಣಿಸಿ. ವೀಣೆ ನುಡಿದಂತೆ kavava ಇಂಪು ಆವರಿಸಿ ತೇಲಿಸಿ, ಕಾಣೆಯಾಗಿದೆ ಮನ ಭಾವಲೋಕದಿ ಎಲ್ಲ ಮರೆಸಿ, ಕೋಣೆ ಪ್ರಪಂಚವದಾಗಿ ಕವಿಕಲ್ಪನೆಯೇ ಮುಳುಗಿಸಿ. ವೀಣೆ ನುಡಿದಂತೆ kavava ಇಂಪು ಆವರಿಸಿ ತೇಲಿಸಿ, ಕಾಣೆಯಾಗಿದೆ ಮನ ಭಾವಲೋಕದಿ ಎಲ್ಲ ಮರೆಸಿ, ಕೋಣೆ ಪ್ರಪಂಚವದಾಗಿ ಕವಿಕಲ್ಪನೆಯೇ ಮುಳುಗಿಸಿ, ಕವಿಕಲ್ಪನೆಯೇ ಮುಳುಗಿಸಿ. ಕಾಡುತ್ತಿದೆ ಹೊಸ ಹಾಡು ತನು ಮನವ ಶ್ರುತಿಗೊಳಿಸಿ, ನೋಡುವಲ್ಲೆಲ್ಲ ಅದೇ ಛಾಯೆ ಕಿರುನಗೆಯ ಸೂಸಿ, ಬೇಡುವಳಲ ಕೊಳಲೇ ಹಾಗೆ ಎದೆಯಲಿ ಅನುರಣಿಸಿ. ಹೂವಬನದ ಅಂದ ಸೌಗಂಧ ಇಳೆಯ ಚೆಲುವೆಚ್ಚಿಸಿ, ಯಾವ ಸುಕೃತವೋ ಫಲಿಸಿ ಪರಿಮಳಿಸಿ ನಗೆಸೂಸಿ, ನೋವ ಮರೆಸಿದೆ ದೃಶ್ಯ ಕಾವ್ಯದೊಲೆ ಪ್ರೇಮವಾಗಿಸಿ. ಹೂವಬನದ ಅಂದ ಸೌಗಂಧ ಇಳೆಯ ಚೆಲುವೆಚ್ಚಿಸಿ, ಯಾವ ಸುಕೃತವೋ ಫಲಿಸಿ ಪರಿಮಳಿಸಿ ನಗೆಸೂಸಿ, ನೋವ ಮರೆಸಿದೆ ದೃಶ್ಯ ಕಾವ್ಯದೊಲೆ ಪ್ರೇಮವಾಗಿಸಿ, ಪ್ರೇಮವಾಗಿಸಿ. ಕಾಡುತ್ತಿದೆ ಹೊಸ ಹಾಡು ತನುಮನವ ಶ್ರುತಿಗೊಳಿಸಿ, ನೋಡುವಲ್ಲೆಲ್ಲ ಅದೇ ಛಾಯ ಕಿರುನಗೆಯ ಸೂಸಿ, ಬೇಡುವಳಲ ಕೊಳಲೇ ಆಗಿ ಎದೆಯಲಿ ಅನುರಣಿಸಿ, ಎದೆಯಲಿ ಅನುರಣಿಸಿ. ಚೆಂಬೆಳಕ ರವಿಯ ನಗೆ ಸಂಭ್ರಮ ಬಾನರಂಗೇರಿಸಿ, ತುಂಬೆ ಮಲ್ಲಿ ಜಾಜಿ ಬೆಳ್ಳಗೆ ಆಲ್ ಬೆಳಕಲಿ ಮೀಯಿಸಿ, ರೆಂಬೆ ಕೊಂಬೆ ಕೆಂದಳಿರಲಿ ಸುಸ್ವರವ ಕುಹು ಎನ್ನಿಸಿ. ಚೆಂಬೆಳಕ ರವಿಯ ನಗೆ ಸಂಭ್ರಮ ಬಾನರಂಗೇರಿಸಿ, ತುಂಬೆ ಮಲ್ಲಿ ಜಾಜಿ ಬೆಳ್ಳಗೆ ಹಾಲ್ ಬೆಳಕಲಿ ಮೀಯಿಸಿ, ರೆಂಬೆ ಕೊಂಬೆ ಕೆಂದಳಿರಲಿ ಸುಸ್ವರವ ಕುಹು ಎನ್ನಿಸಿ.
ಕಾಡುತ್ತಿದೆ ಹೊಸ ಹಾಡು ತನುಮನವ ಶ್ರುತಿಗೊಳಿಸಿ, ನೋಡುವಲ್ಲೆಲ್ಲ ಅದೇ ಛಾಯ ಕಿರುನಗೆಯ ಸೂಸಿ, ಬೇಡುವಳಲ ಕೊಳಲೆ ಆಗಿ ಎದೆಯಲಿ ಅನುರಣಿಸಿ, ಎದೆಯಲಿ ಅನುರಣಿಸಿ. ರಸಿಕನೆದೆ ಹೊಕ್ಕ ರಸಕ್ಷಣ ಮೊಗೆಯುತ್ತ ಮೈಮರೆಸಿ, ಬಿಸಿಗೊಳಿಸುತ್ತಿದೆ ಹೊಸ ಕನಸೊಂದು ಆಹ್ವಾನಿಸಿ, ಹುಸಿಯಾಗದಿರಲಿ ಒಲವು ನಸೆ ಮೀರಿ ಅನುರಣಿಸಿ. ರಸಿಕನೆದೆ ಹೊಕ್ಕ ರಸಕ್ಷಣ ಮೊಗೆಯುತ್ತ ಮೈಮರೆಸಿ, ಬಿಸಿಗೊಳಿಸುತ್ತಿದೆ ಹೊಸ ಕನಸೊಂದು ಆಹ್ವಾನಿಸಿ, ಹುಸಿಯಾಗದಿರಲಿ ಒಲವ ನಸೆ ಮೀರಿ ಅನುರಣಿಸಿ, ಮೀರಿ ಅನುರಣಿಸಿ. ಕಾಡುತ್ತಿದೆ ಹೊಸ ಹಾಡು ತನುಮನವ ಶ್ರುತಿಗೊಳಿಸಿ, ನೋಡುವಲ್ಲೆಲ್ಲ ಅದೇ ಛಾಯ ಕಿರುನಗೆಯ ಸೂಸಿ, ಬೇಡುವಳಲ ಕೊಳಲೆಯಾಗಿ ಎದೆಯ ಅನುರಣಿಸಿ, ಎದೆಯ ಅನುರಣಿಸಿ. ನಮಸ್ಕಾರ.